ಇಲ್ಲಣ್ಣ ಇಲ್ಲಿ ಬಿದ್ದು ನೀರ ನೀರಾಗೋಗಿ ಇಟ್ಕೊಂಡ ಏರ ಈಗ ಜಸ್ಟ್ ಬಂದಾರ ಅಣ್ಣ ಅವ್ರು ನಾವ್ ಬಂದ್ಮೇಲೆ ಮಸಳಗೋಳ ಹಂಗೆ ಅಣ್ಣ ಮತ್ತ ಕಾರ್ ಗಂಟೆ ಬಿಳಂಗ ಆಕೆ ಮಾಡದ್ರಿಂಗ ಹೇಳ ಆರಾಮ ಆರಾಮ ಎಲ್ಲ ವಿಡಿಯೋ ಅದ ಬೇಡ ಎಲ್ಲಾನು ಸಾಕ್ಷಿಸ ಮತ್ತಿರ್ಬೇಕು ಅಣ್ಣ ಈಗಿನ ಜನ್ರೇಶನ್ ಹಣ ಅಣ್ಯಾ ಗಿಡದ ಮಾಡಬೇಡಣ್ಣ ಏನಿಲ್ಲ ಬ್ರೋ ಹಣ ಅಣ್ಣ ಇಲ್ಲ ಬ್ರೋ ಹೆಣ್ಮಕ್ಳು ವಿಷಯ ಇದ್ದು ಇಲ್ಲ ಇಲ್ಲ ಬ್ರೋ ಇದ್ದಿದ್ದೆ ಬೇಡ ಹಲೋ